ಈಗ ಯಾಕಂದ್ರೆ ಮಾತೆತ್ತಿದ್ರೆ ಮೋದಿ ಇದು ಕೇಂದ್ರ ಸರ್ಕಾರದಿಂದ ಬಂದಿಲ್ಲ, ಕೇಂದ್ರ ಸರ್ಕಾರದಿಂದ ಇಷ್ಟು ಬಂತು ಅಷ್ಟು ಬಂತು ಅಂತ ಹೇಳ್ತಾರೆ. ಏನು ಇದು ಕೇಂದ್ರ ಸರ್ಕಾರದ? ನಮಗೂ ಸತೆ ಈ ಮುಖ್ಯಮಂತ್ರಿಗಳು ಹಂಗೆ ಹೇಳಿದ್ಮೇಲೆ ನಾವು ವಿಚಾರ ಮಾಡಿದ್ವಿ, ಹೌದಪ್ಪ ಏನಿದೆ ಹದಿನಾಲ್ಕನೇ ಹಣಕಾಸು ಆಯೋಗ ಅಂದ್ರೆ ಏನು, ಏ ಹದಿನೈದನೇ ಹಣಕಾಸು ಆಯೋಗ ಅಂದ್ರೆ ಏನು, ಏನಂತೇಳಿ. ನಮ್ಮ ದೇಶದಲ್ಲಿ ಬಜೆಟ್ ಮೊಟ್ಟ ಮೊದಲು ಶುರುವಾಗಿದ್ದು ಮಾನ್ಯ ಅಧ್ಯಕ್ಷರ ಹದಿನೆಂಟುನೂರ ಐವತ್ಮೂರರಲ್ಲಿ, eighteen fifty three first budget ನಮ್ಮ ದೇಶದಲ್ಲಿ ಸಬ್ಮಿಟ್ ಆಯ್ತು. ಆವಾಗ ಈಸ್ಟ್ ಇಂಡಿಯಾ ಕಂಪ್ನಿ ಇತ್ತು. ಅದಾದ ಮೇಲೆ ನಮ್ಮ ದೇಶದ ಮೊಟ್ಟ ಮೊದಲನೇ ಬಜೆಟ್ ಷಣ್ಮುಖ ಚಟ್ಟಿ ಅವರು ಪ್ರ ಸಬ್ಮಿಟ್ ಮಾಡಿದ್ರು. ಅವರು ಐತಲ್ಲ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೆಂಟರಲ್ಲಿ ನಮ್ಮ ದೇಶದ ಮೊದಲ ಬಜೆಟ್ ಆಯ್ತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಐವತ್ತರ ನಂತರ ಬೇರೆ ಬೇರೆ ರಾಜ್ಯಗಳ ಮುಂದಾದ್ಮೇಲೆ ನಮ್ಮ ಕೇಂದ್ರದ್ದು ಮತ್ತು ರಾಜ್ಯದ ಕೂಡ ಬಜೆಟ್ಗಳ ಬಂದು ಅದರಲ್ಲಿ ಸರ್ಟನ್ ಟ್ಯಾಕ್ಸ್ಗಳು ಕೇಂದ್ರ, ಸರ್ಟನ್ ಟ್ಯಾಕ್ಸ್ಗಳು ರಾಜ್ಯಗಳು ಕಲೆಕ್ಟ್ ಮಾಡೋದಂತಾಯ್ತು. ಇದರಲ್ಲಿ ಕೆಲವು ರಾಜ್ಯ ಮುಂದುವರೆದಿದ್ದು, ಕೆಲವು ರಾಜ್ಯ ಹಿಂದುಳಿದಾವ್. ಈಗೂ ಕೂಡ ಹಂಗೆ ಐತೆ, ಕೆಲವು ರಾಜ್ಯ ಮುಂದೆ ಈಗ ಅದಾವ್, ಕೆಲವು ರಾಜ್ಯ ಹಿಂದದಾವ್. ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಅತ್ಯಂತ ಮುಂದುವರೆದ ರಾಜ್ಯ ಬಿಹಾರ ಇತ್ತು. ನಮ್ಮ ರಾಜ್ಯ ನಮ್ಮ ದೇಶದಲ್ಲಿ ನಂಬರ್ ಟೂ ಇದ್ದಂಥ ರಾಜ್ಯ ಆ ಸಂದರ್ಭದಲ್ಲಿ ಬಿಹಾರ ಇತ್ತು. ಇವತ್ತು ನಮ್ಮ ನಮ್ಮ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಗುಜರಾತ್ ಇಂಥವೆಲ್ಲ ಮುಂದುವರೆದ ರಾಜ್ಯ ಆಗ್ಯದ. ಈ ರಾಜ್ಯಗಳು ಕೇವಲ ಡೆವಲಪ್ ಆದ್ರೆ ನಡೆಯೋದಿಲ್ಲ, ಕೇವಲ ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಕಲೆಕ್ಷನ್ ಒಳ್ಳೇದಾದ್ರೆ ಆಗೋದಿಲ್ಲ. ಈ ಕೇಂದ್ರ ಸರ್ಕಾರದ ಟ್ಯಾಕ್ಸು ರಾಜ್ಯ ಸರ್ಕಾರಕ್ಕೆ ಬಂದು ಇಲ್ಲೂ ಕೂಡ ಅಭಿವೃದ್ಧಿ ಆಗ್ಬೇಕು, ಎಲ್ಲ ರಾಜ್ಯಗಳು ಅಭಿವೃದ್ಧಿ ಆಗ್ಬೇಕಂತ ಹೇಳಿ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಹಣಕಾಸು ಆಯೋಗ ಬಂತು, ಹತ್ತೊಂಬತ್ತು ನೂರ ಐವತ್ತೊಂದನೇ ಹಣಕಾಸು ಆಯೋಗ. ಹತ್ತೊಂಬತ್ತು ನೂರ ಐವತ್ತೊಂದನೇ ಹಣಕಾಸು ಫಸ್ಟ್ ಮತ್ತು ಮೊದಲನೇ ಹಣಕಾಸು ಆಯೋಗದಲ್ಲಿ ನೂರು ರೂಪಾಯಿ ಸೆಂಟ್ರಲ್ ಟ್ಯಾಕ್ಸ್ ಕಲೆಕ್ಷನ್ ಆತಂದ್ರೆ ಅದ್ರಾಗ ಕೇವಲ ಇಪ್ಪತ್ತೊಂದು ರೂಪಾಯಿ ರಾಜ್ಯ, ಹತ್ತೊಂಬತ್ತು ರೂಪಾಯಿ ರಾಜ್ಯಕ್ಕೆ ಕೊಡಬೇಕು ಅಂತ ಹೇಳಿತ್ತು. ಇದು ಮುಂದೆ ಬದಲಾವಣೆ ಹಾಕೊಂತ ಹೋತು ರಾಜ್ಯ. ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಅವರು ಪ್ರಧಾನಮಂತ್ರಿ ಆದ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಕಂಪೇರ್ ಮಾಡ್ತಾರೆ, ಹದಿನಾಲ್ಕು ಹಣ ಹಣಕಾಸು ಆಯೋಗದ ಕಂಪೇರ್ ಮಾಡಿದ್ರೆ ನಮಗೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಅನ್ಯಾಯ ಆಗೈತಂತೇಳಿ. ಹದಿನಾಲ್ಕು ಹಣಕಾಸಿನ ಆಯೋಗ ತಂದವ್ರು ಯಾರು ಸ್ವಾಮಿ? ಹದಿನಾಲ್ಕು ಹಣಕಾಸಿನ ಆಯೋಗ ಮಾಡಿದವರು ನಮ್ಮ ಪ್ರಧಾನಮಂತ್ರಿಗಳು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹದಿನಾಲ್ಕು ಹಣಕಾಸು ಆಯೋಗ ಬಂತು. ಹಣಕಾಸು ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲಿ ಏನ್ ಮಾಡಿದ್ರು ಆ ಸಂದರ್ಭದಲ್ಲಿ ಈ ಇನ್ಕಮ್ ಇದು ಕೇಂದ್ರ ಸರ್ಕಾರದ ಈ ಟ್ಯಾಕ್ಸ್ ಏನಿರ್ತೈತಲ್ಲ, ಇದಕ್ಕೆ ಟ್ಯಾಕ್ಸ್ ಟ್ಯಾಕ್ಸ್ ಡೆವಲ್ಯೂಷನ್ ಅಂತ ಹೇಳ್ತಾರೆ. ಅಂದ್ರೆ ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಅನ್ನ ಯಾವ ರೀತಿ ಬೇರೆ ಬೇರೆ ರಾಜ್ಯಗಳಿಗೆ ಹಂಚಬೇಕು ಅಂತ ಹೇಳಿ ಹಣಕಾಸು ಆಯೋಗ ಒಂದು ಮಾನದಂಡವನ್ನ ನಿರ್ಮಿಸ್ತದೆ. ಆ ಮಾನದಂಡ ಏನಪ್ಪಾ, ಒಂದು ಹದಿನಾಲ್ಕನೇ ಹಣಕಾಸು ಆಯೋಗದಲ್ಲಿ ಅದು ಇನ್ಕಮ್ ಡಿಸ್ಟೆನ್ಸ್ ಅಂದ್ರೆ ನಮ್ಮ ದೇಶದ ಅತ್ಯಂತ ಕಡಿಮೆ ಉತ್ಪನ್ನ ಇರುವಂತ ರಾಜ್ಯ, ನಮ್ಮ ದೇಶದ ಅತ್ಯಂತ ಹೆಚ್ಚು ಉತ್ಪನ್ನ ಇರುವಂತ ರಾಜ್ಯದಲ್ಲಿ ಡಿಸ್ಟೆನ್ಸ್ ಡಿಫ್ರೆನ್ಸ್ ಏನೈತಿ, ರಾಜ್ಯಗಳ ನಡುವೆ ಡಿಫ್ರೆನ್ಸ್ ಕಡಿಮೆ ಮಾಡ್ಬೇಕಂತ ಹೇಳಿ ಅದಕ್ಕೆ ನೂರು ರೂಪಾಯಿದಲ್ಲಿ ನೂರು ಪಾಯಿಂಟ್ದಲ್ಲಿ ಐವತ್ತು ಪಾಯಿಂಟು ಅದಕ್ಕೆ ಕೊಟ್ಟರು. ಅದೇ ರೀತಿ ಏರಿಯಾ ಅವ್ರದ್ದು ಪಾಪ್ಯುಲೇಷನ್ ಏನೈತಿ ಅದಕ್ಕೆ ಹದಿನೈದು ಪಾಯಿಂಟ್ ಕೊಟ್ಟರು. ಅದಾದ್ಮೇಲೆ ಫಾರೆಸ್ಟ್ ಕವರ್, ಯಾಕಂದ್ರೆ ಒಂದೊಂದು ರಾಜ್ಯಗಳು ಹೆಚ್ಚು ಫಾರೆಸ್ಟ್ ಕವರ್ ಮಾಡಿರ್ತಾರೆ, ಅವ್ರಿಗೆ ಅಭಿವೃದ್ಧಿ ಮಾಡಕ್ ಆಗ್ತಿರೋದಿಲ್ಲ ಅಲ್ಲಿ. ಹಾಗಾಗಿ ಆ ಫಾರೆಸ್ಟ್ ಕವರ್ ಬೇರೆ ರಾಜ್ಯಗಳಿಗೆ ಬೇಕಾಗ್ತಿತ್ತು. ಹಾಗಾಗಿ ಫಾರೆಸ್ಟ್ ಕವರಿಗೆ ಕೂಡ ವೇಟೇಜ್ ಕೊಟ್ಟರು. ಈ ರೀತಿ ಒಂದು ನೂರು point population nineteen seventy one ಹದಿನೇಳುವರೆ point, ಎರಡ್ ಸಾವಿರದ ಹನ್ನೊಂದರದ್ದು ಕೂಡ ಕನ್ಸಿಡರ್ ಮಾಡೋಣಂತ ಎರಡಕ್ಕೂ ಎವರೇಜ್ ಮಾಡಿ ಹತ್ತು ಪಾಯಿಂಟ್ ಕೊಟ್ಟರು. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಏನ್ ಮಾಡಿದ್ರು, ಇನ್ಕಮ್ ಡಿಸ್ಟೆನ್ಸ್ ಏನಿದೆ ಅಲ್ಲ, ಬ ಮುಂದುವರಿದ ರಾಜ್ಯ ಹಿಂದುವರಿದ ರಾಜ್ಯ ಅದರ ನಡುವಿನ ಡಿಫ್ರೆನ್ಸಿಗೆ ನಲವತ್ತೈದು ಪಾಯಿಂಟ್ ಕೊಟ್ಟರು. ಏರಿಯಾಕ್ಕ ರಾಜ್ಯದ ವಿಸ್ತಾರಕ್ಕೆ ಹದಿನೈದು ಪಾಯಿಂಟ್ ಕೊಟ್ಟರು. ಪಾಪ್ಯುಲೇಷನ್ ಏನೈತಲ್ಲ ಎರಡ್ ಸಾವಿರದ ಹನ್ನೊಂದರ ಪಾಪ್ಯುಲೇಷನ್ ಹನ್ನೊ ಹದಿನೈದು ಪಾಯಿಂಟ್ ಕೊಟ್ಟರು. ಆವಾಗ ಬೇರೆ ರಾಜ್ಯಗಳು ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು, ಇಲ್ಲ ನಮ್ಮ ರಾಜ್ಯದಲ್ಲಿ ಆ ಬೆಳವಣಿಗೆ ನಾವು ಕ ಜನಸಂಖ್ಯೆ ನಾವು ಕುಂಠಿತ ಮಾಡಿದ್ದೇವೆ, ನಮಗೆ ನೀವು ಇದಕ್ಕೆ ಪೆನಾಲ್ಟಿ ಹಾಕ್ಬೇಡ್ರಿ ಅಂತ ಹೇಳಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಡೆಮೋಗ್ರಾಫಿಕ್ ಪರ್ಫಾರ್ಮೆನ್ಸ್ ಅಂದ್ರೆ ಯಾವ ರಾಜ್ಯದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಗಿಲ್ಲ ಆ ರಾಜ್ಯಕ್ಕೆ ಒಂದು ಪಾಯಿಂಟ್ ಕೊಡೋಣಂತೆ ಹನ್ನೆರಡುವರೆ ಪಾಯಿಂಟ್ ಕೊಟ್ಟರು ನಮ್ಮಂತ ಕರ್ನಾಟಕದಂತ ರಾಜ್ಯಗಳಿಗೆ. ಫಾರೆಸ್ಟ್ ಮತ್ತೆ ಎಕಾಲಜಿಗೆ ಹತ್ತು ಪಾಯಿಂಟ್ ಕೊಟ್ಟರು, ಮೊದಲು ಏಳುವರೆ ಪಾಯಿಂಟ್ ಇತ್ತು, ಈಗ ಹತ್ತು ಪಾಯಿಂಟ್ ಮಾಡಿದ್ರು. ಟ್ಯಾಕ್ಸ್ ಅಂಡ್ ಫಿಸ್ಕಲ್ ಎಫರ್ಟ್ಸ್ ಅದ್ರ ಸಂಬಂಧ ಎರಡೂವರೆ ಪಾಯಿಂಟ್ ಮಾಡಿದ್ರು. ಈ ರೀತಿ ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಈ ರೀತಿಯ ಬದಲಾವಣೆ ಮಾಡಿದ್ರು. ಈ ಹದಿನೈದನೇ ಹಣಕಾಸಿನ ಮೂಲಕ ನಮ್ಮ ರಾಜ್ಯಕ್ಕೆ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಅಡಿಷನಲ್ ಬೆನಿಫಿಟ್ ಅನ್ನು ಕೇಂದ್ರ ಸರ್ಕಾರದಿಂದ ನಮ್ಮ ಸರ್ಕಾರ ನಮ್ಮ ಇದಕ್ಕೆ ಬಂದಿದೆ.
ಓಕೆ, ಈಗ ಆದಷ್ಟು ಬೆಲ್ಲದವರೇ ಬೆಲ್ಲ ಬೆಲ್ಲದವರೇ ನಿಮ್ಮ ಪಾಯಿಂಟ್ ಎಲ್ಲ ಚೆನ್ನಾಗಿದೆ, ಮತ್ತೆ ಟೈಮ್ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು ನಮಗೆ.
ಆದ್ರೆ ಇವತ್ತು ನಮ್ಮ ಮಂತ್ರಿಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರ ಸರ್, ಇಲ್ಲ ಮಾತಾಡಕ್ ನನಗೆ ಭಾಳ ಡಿಸ್ಟರ್ಬ್ ಮಾಡಿದ್ರು.
ಆದಷ್ಟು ಬೇಗ ಬೇಗನೆ ಅಲ್ಲ ಮಾತು ಒಂದು ಗಂಟೆ ಆಯಿತು, forty five minutes is talking. ನೀವು ಕೊಡುವ ಇಲ್ಲ ಅಂತಲ್ಲ, ಒಂದು ನೋಡಿ, ಒಂದು ಎಲ್ಲರೂ
ಇಲ್ಲ ಇಲ್ಲ ಅಲ್ಲ, ನನ್ಗೆ ಮಾತಾಡಕ್ ಭಾಳ ಡಿಸ್ಟರ್ಬ್ ಮಾಡಿದಾರೆ, ಭಾಳ ಡಿಸ್ಟರ್ಬ್ ಮಾಡಿದಾರೆ.
ಸರ್, ಯಾರು ಇಲ್ಲ ಅಂದ್ರೆ ಡಿಸ್ಟರ್ಬಿಂಗ್ ಆಯ್ತದೆ ಸರ್.
ಮಾತಾಡ್ಬೇಕಲ್ಲ, ಅಲ್ಲಿದ್ದಾರೆ, ಅಲ್ಲಿ ಎಲ್ಲರೂ ಮಾತಾಡಿದ್ದಾರೆ, ಆಯ್ತು ಅವ್ರದ್ದು ಆಗ್ಲಿ ಅಲ್ಲ,
ನಮ್ಮಲ್ಲಿ ಯಾರು ಮಾತಾಡೋರಿಲ್ಲ, ಬರೀ ಮೂರ್ ಜನ ಮಾತಾಡೋರ್ದೇವು ನಾವು.
ಆಯ್ತು ಅಷ್ಟು ಮಾತ್ರ ರಿಟರ್ನ್ ಕೊಡ್ತೇವೆ ನಿಮಗೆ.
ಮೂರ್ ಜನ ಅದ ನೀವು ಅಶೋಕ್ ಅವರು ಅಷ್ಟ.
ಒಂದು ಒಂದು ರೌಂಡ್ ಮುಗಿದ ನಂತರ ಮತ್ತೆ ಕೊಡ್ತೇವೆ.
ಹಾ, ಉಳಿದವ್ರದ್ದು ಮಾತಾಡೋದ್ರ ಆದ್ರೆ
ಬೆಲ್ಲದವರ ಫಿನಿಶ್ it fast. ಅಲ್ಲಿ ನಿಮ್ಮ ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ, ಬೇಗ ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡು ಕೇಳ್ಬೋದು, ಮತ್ತೆ ಇಲ್ಲಿ ಪುರ್ಸೋತಿಲ್ಲ ಅಲ್ಲ, ನಾಳೆ ಮುಗಿಸ್ಬೇಕಲ್ಲ.
ಹಾ ಓಕೆ
ಅದಕ್ಕಾಗಿ ಈಗ ಆದಷ್ಟು ಬೇಗ ಮುಗಿಸಿ ಬೇರೆಯವರು ಮಾತಾಡ್ತಾರೆ, ಎಲ್ಲ ಮಾತಾಡಿ ಟೈಮ್ ಸಿಗ ಮತ್ತೆ ನಿಮ್ಗೆ ಕೊಡ್ತೇನೆ ನಾನು ಸೆಕೆಂಡ್ ರೌಂಡ್.
ಮಾತಾ ಓಕೆ. ಈಗ
ನೀವು ಉಪನಾಯಕರಿದ್ದಾಗ ನಾವ್ ಹಿಂಗೇನಾರು ಮಾಡಿದ್ವಾ?
ನಾನು ಮ್ಯಾಕ್ಸಿಮಮ್ ಮೂವ thirty five thirty five minutes.
ನಿಮಗೆ ಎಷ್ಟು ಅವಕಾಶ ಕೊಟ್ಟಿದ್ವಿ ಅಂತ ಸ್ವಲ್ಪ ಒಂದ್ಸಲ ನೆನೆಸ್ಕೊಳ್ಳಿ. ನೀವು ನೀವು ಎಷ್ಟು ಒಂದು ಒಂದು ನಿಮಿಷ ಕುತ್ಕೋತಿರ್ಲಿಲ್ಲ ಅಲ್ಲಿ. ನಾವ್ ಏನು ಮಾಡ್ತೇವೆ ನಿಮಗೆ, ನಮ್ ಜಿಲ್ಲೆಯವ್ರ ಕಾರಣಕ್ಕೆ ಎಲ್ಲ ಬೆಂಬಲ ಕೊಟ್ಟಿದ್ವಿ.
ಅವನಿಗೆ ಬಡ್
ಈಗ ನಮ್ಮ ಉಪನಾಯಕರು ಮಾತಾಡ್ಬೇಕಾದ್ರೆ ನೀವು ಹಿಂಗ್ ತೊಂದರೆ ಕೊಟ್ರೆ?
ಅಲ್ಲ, ಅದಕ್ಕೀಗ ಏನಿಲ್ಲ, ಈಗ ಎಲ್ಲಕ್ಕಿಂತ ಜಾಸ್ತಿ ನಲ್ವತ್ತು ಫಾರ್ಟಿ ಫೈವ್ ಮಿನಿಟ್ಸ್ ಮಾತಾಡಿ ಮಾತಾಡಿ, ಬಟ್
ಅವ್ರ ಸ್ಪೀಕರ್ ಕಣಪ್ಪ, ಜಿಲ್ಲೆ ಅಂತ ತಗೋಬೇಡ. ಈಗ ಸ್ಪೀಕರ್ ಟು ಎವರಿಬಡಿ.
ನಾ ಮಾತಾಡ
let it fast.
Khader ಅವರ ಕುರ್ಚಿಗೆ ಗಮ್ಮಂಟಿಸಿ ಅವರು ಎದ್ದೆದ್ದು ಕುತ್ಕೊಳ್ತಾರೆ, ಎದ್ದೆದ್ದು ನಿಲ್ತಾರೆ ಅಂತೇಳಿ ಎಷ್ಟು.
ಇಲ್ಲ, ಇನ್ನೊಂದು ನಾನು ನಾನು ಸೊಳ ಗೊಳ್ಳು ಮಾತಾಡ್ತಾ ಇಲ್ಲ, ನಾನು ಅಂಕಿ ಸಂಖ್ಯೆ ಇಟ್ಕೊಂಡು ಮಾತಾಡ್ತೇನೆ. ನಿಮಗ ನಿಮಗ ಕ್ಲೋಸ್ ಆಗುವಂತ ಸರ್ಟನ್ ವಿಷಯಗಳನ್ನ ನೆಕ್ಸ್ಟ್ ಮಾತಾಡ್ತೇನೆ. ನಿಮ್ಮ ನಿಮ್ಮ ಆತ್ಮಕ್ಕೆ ಸಮೀಪ ಇರುವಂತ ವಿಷಯಗಳನ್ನು ಕೂಡ ಮಾತಾಡ್ತೇನೆ. ಹಾ, ಇದು ಇದೆಲ್ಲ
ಅಲ್ಲ ಕರೆಕ್ಟ್, ಈಗ ನನ್ನ ಆತ್ಮ ನಿನ್ನ ಹತ್ರ ಉಂಟು, ಮನಸ್ಸೆಲ್ಲ ಈ ಕಡೆ ಉಂಟು, ಅದೇನು ಮಾಡುದು ಈಗ?
ಈಗ
ಅದಕ್ಕೆ ಕನ್ಫ್ಯೂಸ್ ಅಲ್ಲ, ಫಾಸ್ಟ್ ಆಗ್ಬೇಕಲ್ಲ, ಎಲ್ಲರಿಗೂ ಕೊಡ್ಬೇಕಲ್ಲ ಅವಕಾಶ.
ನಮ್ಮ ಆಯ್ತು, ನಾನು ಸ್ವಲ್ಪ ಇದು
ಅದು ಮಾತಾಡ್ಲಿಕ್ಕೆ ಬಿಡಿ ಅವರಿಗೆ,
ಅಂಕಿ ಸಂಖ್ಯೆಗಳದ್ದು ಸ್ವಲ್ಪ ನಾನು ಬಂದ್ ಮಾಡ್ತೇನೆ.
ಸ್ವಲ್ಪ ಫಾಸ್ಟ್ ಅಂದ್ರೆ ಡೀಟೇಲ್ ನಿಮ್ಮ ಪಾಯಿಂಟ್ ಹೇಳಿ.
ಹಾ, ನಮ್ಮ ಅಂಕಿ ಸಂಖ್ಯೆಗಳ ಬಗ್ಗೆ ಬಂದ್ ಮಾಡ್ತೇನೆ.
ಓಕೆ,
ಹಾ, ಈಗ ನಾನು ಮಾನ್ಯ ಅಧ್ಯಕ್ಷರೇ, ನಾವು ಈಗ ಒಂದು ರಾಜಕಾರಣ ಬಿಟ್ಬಿಡೋಣ. ರಾಜಕಾರಣ ಈಗ ಮುಖ್ಯಮಂತ್ರಿ ಸ ಸಿದ್ದರಾಮಯ್ಯನವ್ರು ಏನ್ ಮಾಡಿದ್ರು, ಅವ್ರು ಏನ್ ಮಾಡ್ಲಿಲ್ಲ, ಅವ್ರು ಯಾರಿಗೆ ಹಿಂದುಳಿದವ್ರಿಗೆ ಏನ್ ಕೊಡ್ತೇವೆ ಅಂತ ಹೇಳಿದ್ರು, ಏನ್ ಕೊಡ್ಲಿಲ್ಲ, ಎಸ್ ಸಿಗಳಿಗೆ ಏನ್ ಕೊಡ್ತಿದ್ರು ಕೊಡ್ಲಿಲ್ಲ, ಅದ್ರ ಬಗ್ಗೆ ನಾ ಎಲ್ಲ ಹೇಳಿದೆ. ಈಗ ರಾಜಕಾರಣ ಬಿಟ್ಟು ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಹಾ ನಾವು ಇನ್ನೊಂದು ಸ್ವಲ್ಪ ವಿಷಯಗಳನ್ನು ನಿಮ್ಮ ಮುಂದೆ ತಗೊಂಡ್ಬರ್ತೇನೆ.
ಮೆಲ್ಲ
ಮಾನ್ಯ ಅಧ್ಯಕ್ಷರೇ, ಈ ಬಜೆಟ್ದಲ್ಲಿ ನಮ್ಮ ಶಿಕ್ಷಣ ಇಲಾಖೆಗೆ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದ ಬಜೆಟ್ದಲ್ಲಿ ಕೃಷಿ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಮೀನುಗಾರಿಕೆ ಇಲಾಖೆ, ಈ ರೀತಿ ಬೇರೆ ಬೇರೆ ಕೃಷಿಗೆ ಸಂಬಂಧಪಟ್ಟಂತ ಇಲಾಖೆಗಳದಾವಲ್ಲ, ಆ ಎಲ್ಲ ಇಲಾಖೆಗಳಿಗಿಂತ ಹೆಚ್ಚು ದುಡ್ಡು ಇವತ್ತು ನಮ್ಮ ಶಿಕ್ಷಣ ಇಲಾಖೆಗೆ ಕೊಟ್ಟೈತೆ. ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು ಕೋಟಿ. ನಮ್ಮ ಇಡೀ ರಾಜ್ಯದಲ್ಲಿ ಎಷ್ಟು ಶಾಲೆಗಳಿದಾವ, ಎಷ್ಟು ಶಾಲೆಗಳಿದಾವ? ನಲವತ್ತೆರಡು, ನಮ್ಮ ನಲವತ್ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಶಾಲೆಗಳಿದಾವ ನಮ್ಮ ಶಾಲೆ. ವಿದ್ಯಾರ್ಥಿಗಳು ಎಷ್ಟು ಕಲಿತಿದ್ದಾರೆ? ನಲವತ್ತೆರಡು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ. ನಾವು ಪರ್ ಸ್ಟೂಡೆಂಟ್ ಖರ್ಚು ಮಾಡ್ತಿರುವಂತ ಖರ್ಚು ಎಷ್ಟು? ಪರ್ ಸ್ಟೂಡೆಂಟ್ ನಮ್ಮ ರಾಜ್ಯ ಸರ್ಕಾರ ಎಷ್ಟು ಖರ್ಚು ಮಾಡತ್ತೈತಿ? ಮಾನ್ಯ ಅಧ್ಯಕ್ಷರು, ಇದನ್ನ ಲೆಕ್ಕ ಹಾಕಿದ್ರೆ ನಮ್ಗೆಲ್ಲರಿಗೂ ಗಾಬರಿ ಆಗ್ತೈತಿ. ಎಲ್ಲಾ ಸದಸ್ಯರಿಗೆ ನಾನು ಈ ಗಮನನ ಸೆಳೆಸಾಕ ಇಚ್ಛೆ ಪಡ್ತೇನೆ. ಪ್ರತಿಯೊಂದು ವಿದ್ಯಾರ್ಥಿ ಮೇಲೆ ಸರ್ಕಾರಿ ಶಾಲೆಯಲ್ಲಿ, ಪ್ರತಿಯೊಂದು ವಿದ್ಯಾರ್ಥಿ ಮೇಲೆ ಮಾನ್ಯ ಅಧ್ಯಕ್ಷರು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರದ ಒಂದೂರ ಹದಿನಾಲ್ಕು ರೂಪಾಯಿ ಖರ್ಚು ಮಾಡ್ತೇವೆ ನಾವು. ಸರ್ಕಾರಿ ಶಾಲೆಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಲಕ್ಷ ನಾಲ್ಕು ಸಾವಿರದ ಒಂದೂರ ಹದಿನಾಲ್ಕು. ನಮ್ಮ ಈ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಯ ಪರಿಸ್ಥಿತಿ ಇವತ್ತೇನೈತಿ? ನಾನು ಒಂದು ಬಹಳ ಸೀರಿಯಸ್ ಸಜೆಷನ್ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ನಮ್ಮ ರಾಜ್ಯದಲ್ಲಿ ಸುಮಾರು ಒಂದ್ ಲಕ್ಷದ ಚಿಲ್ಲರ ಟೀಚರ್ ಸರ್ಕಾರಿ ಟೀಚರ್ಗಳು, ಒಂದ್ ಲಕ್ಷ ಎಪ್ಪತ್ಮೂರು ಸಾವಿರದ ಆರ್ನೂರ ನಲವತ್ತೇಳು ಸರ್ಕಾರಿ ಟೀಚರ್ಗಳು ಅದಾರ. ಅಂದ್ರೆ ಸರ್ಕಾರದ almost around fifty percent staff ಸರ್ಕಾರಿ ಸರ್ಕಾರಿದ ನಮ್ಮ ಶಿಕ್ಷಕರಿದ್ದಾರೆ. ಈ ಶಿಕ್ಷಣ ಇಲಾಖೆ ಏನೈತಿ, ಹೆಸರಿಗೆ ಶಿಕ್ಷಣ ಇಲಾಖೆ ಮಾನ್ಯ ಅಧ್ಯಕ್ಷರು, ಈ ಶಿಕ್ಷಣ ಇಲಾಖೆ ನಿಜವಾಗಿ ನಾವು ಎರಡು ಭಾಗ ಮಾಡಬೇಕು. ಒಂದು ಶಿಕ್ಷಕರ ಇಲಾಖೆ ಮಾಡಬೇಕು. ಯಾಕಂದ್ರೆ ಇವತ್ತಿಷ್ಟು ದೊಡ್ಡ ಪ್ರಮಾಣದ ಶಿಕ್ಷಕರು ಏನದಾರಲ್ಲ, ಅವ್ರದ್ದು ಬೇಡಿಕೆಗಳನ್ನ ನಾವು ಈಡೇರ್ಸಕ್, ಅವ್ರಿಗೆ ಬೇಕಾದಂತ ಅವಶ್ಯಕತೆಗಳನ್ನ ಪೂರ್ಸೈ ಪೂರೈಕೆ ಮಾಡಕ್ ಇನ್ನೊಂದು ಶಿಕ್ಷಣ ಇಲಾಖೆ ಮಾಡಬೇಕು. ಇವತ್ತಿನ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ, ಶಾಲೆ ಮತ್ತು ಶಿಕ್ಷಕರು ಈ ಮೂರು ಬಹಳ ಒಂದು ನಮ್ಮ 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 ರಾಜ್ಯದಲ್ಲಿ ಶಿಕ್ಷಣ ನಡಿಬೇಕಂದ್ರೆ ಶಿಕ್ಷಣ, ಶಾಲೆ, ಶಿಕ್ಷಕರು ಬಹಳ ಇಂಪಾರ್ಟೆಂಟ್. ಆದ್ರೆ ಅಲ್ಲಿ ಮಿನಿಸ್ಟ್ರು, ಸೆಕ್ರೆಟರಿ, ಕಮಿಷನರು, ಡೈರೆಕ್ಟ್ರು ಎಲ್ಲಾರ್ದು ಟೈಮ್ ಹೋಗೋದು ಕೇವಲ ಶಿಕ್ಷಕರ ಸಂಬಂಧ. ಶಿಕ್ಷಣದ ಸಂಬಂಧ ಟೈಮೇ ಇಲ್ಲ.
ಹಾಗಾಗಿ ಈ ಡಿಪಾರ್ಟ್ಮೆಂಟ್ ಅನ್ನ ಸ್ಪ್ಲಿಟ್ ಮಾಡಿ, ಶಿಕ್ಷಣ ಇಲಾಖೆಯನ್ನು ಸ್ಪ್ಲಿಟ್ ಮಾಡಿ ಶಿಕ್ಷಕರು ಶಿಕ್ಷಕರಿಗೆ ಒಂದು ಇಲಾಖೆ ಮಾಡಬೇಕು, ಶಿಕ್ಷಣಕ್ಕೆ ಒಂದು ಇಲಾಖೆ ಮಾಡಬೇಕು.
ಓಕೆ,
ಮಾನ್ಯ ಅಧ್ಯಕ್ಷರು, ತಾವೊಂದು ಬಹಳ ಉತ್ತಮ ಸಲಹೆಯನ್ನು ಕೊಟ್ಟಿದ್ರು. ನಮ್ಮ ರಾಜ್ಯದಲ್ಲಿ ಅದಕ್ಕೆ ಬಹಳ ಕ್ರಿಟಿಸಿಸಮ್ ಬಂತು. ನಾನು ಆದ್ರೆ ನಾನು ಇದ್ರ ಆ ವಿಷಯದ ಬಗ್ಗೆ ಬರ್ತೇನೆ. ಇವತ್ತು ಬಜೆಟ್ ಇದ್ದ ಸರ್ ಇದು. ಇವತ್ತು ನಮ್ಮ ನಾನು ಹಿಂದೆ ನಾನು ಎಂ ಬಿ ಎ ಮಾಡ್ಬೇಕಾದ್ರೆ ನಮಗೊಂದು ಎಕ್ಸ್ಚೇಂಜ್ ಪ್ರೋಗ್ರಾಮ್ ಅಂತ ಇರ್ತಿತ್ತು. ಅಂದ್ರೆ ನಮ್ಮ ಜೊತೆ ಇದ್ದಂಥ ಕ್ಲಾಸ್ಮೇಟ್ಗೆ ಅವನು ಒಂದು ವಾರ ನಾವು ಅಬ್ಸರ್ವ್ ಮಾಡ್ಬೇಕು, ಅವ ಏನು ಒಳ್ಳೇದು ಮಾಡ್ತಾನೆ, ಕೆಟ್ಟ ಮಾಡ್ತಾನೆ, ಅವನಲ್ಲಿ ಏನು ಚಲೋ ಅದಾವ ಕೆಟ್ಟದಾವು. ಅದ್ರ ಮೂಲಕ ನಾವು ಒಂದು ವಾರ ತನಕ ಮಾತಾಡುವಂಗಿಲ್ಲ, ಅವನ ಬಗ್ಗೆ ಏನು ಹೇಳುವಂಗಿಲ್ಲ, ಫೀಡ್ಬ್ಯಾಕ್ ಕೊಡುವಂಗಿಲ್ಲ. ಸುಮ್ಮನೆ ಕುತ್ಕೊಂಡು ನೋಡಿ ಅವ್ರನ್ನ ಅಬ್ಸರ್ವ್ ಮಾಡಿ, ಹಾ ಅವಾಗ ನಮಗೆ ನಮ್ಗೆ ಗೊತ್ತಾಗ್ತೈತಿ ನಾ ಏನು ತಪ್ಪು ಮಾಡತ್ತೀನಿ, ನಾ ಏನಿದು ಅಂತೇಳಿ. ಈ ರೀತಿಯ ಒಂದು ಪ್ರೋಗ್ರಾಮ್ ಇತ್ತು ನಾ ಎಂ ಬಿ ಎ ಮಾಡ್ಬೇಕಾದ್ರೆ. ನನ್ನ ಕ್ಲಾಸ್ಮೇಟ್ ಒಬ್ಬ ಜಪಾನ್ ಜಪಾನ್ದವ ಇದ್ದ. ನಾ ಅವ್ನ ಎಲ್ಲಿ ಕೆಲಸ ಮಾಡ್ತಾನ ಅಥವಾ ಅವ ಎಲ್ಲಿ ಇರ್ತಾನ ಅಲ್ಲೇ ಹೋಗಿ ನೋಡ್ಬೇಕಾಗಿತ್ತು. ಅವ್ನು ದೊಡ್ಡ ಕಂಪ್ನಿಯ ಒಬ್ಬ ದೊಡ್ಡ ಪೋಸ್ಟಲ್ಲಿದ್ದ. ಒಂದು ವಾರ ನಾ ಅವನ ಜೊತೆ ಇದ್ದು ಅವನ್ನ ಅಬ್ಸರ್ವ್ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಅವಾಗ ನಾನಲ್ಲಿ ಜಪಾನ್ದಲ್ಲಿ ಟೋಕಿಯೋದಲ್ಲಿ ಇದ್ದಾಗ ನಾ ಅವ್ನಿಗೆ ಹೇಳಿದೆ, ನಿಮ್ಮ ದೇಶ ಇಷ್ಟು ಸ್ವಚ್ಛ ಐತಿ, ನಿಮ್ಮ ದೇಶ ಇಷ್ಟು ಕ್ಲೀನ್ ಐತಿ, ಇದು ಹೆಂಗೆ ಈ ಕಲ್ಚರ್ ಹೆಂಗೆ ಬಂದೈತಿ ನಿಮ್ಮ ದೇಶದಲ್ಲಿ ಅಂತ ಹೇಳಿ. ಆ ಹೇಳಿದ, ನಿಂಗೆ ನಾಳೆ ಮುಂಜಾನೆ ಎಂಟು ಗಂಟೆಗೆ ತಯಾರಿರು, ಒಂದು ಫುಲ್ ಡೇ ನನ್ನ ಜೊತೆ ಸ್ಪೆಂಡ್ ಮಾಡು, ನಾನು ನಿಂಗೆ ಏನಂತ ಹೇಳ್ತೇನೆ. ನಾನು ಅವ್ನು ಅಬ್ಸರ್ವ್ ಮಾಡೋದು ಮುಗ್ದಿತ್ತು. ನಾ ಮುಂಜಾನೆ ಅವ್ನು ನಾನು ಕರ್ಕೊಂಡು ಹೋದ. ಎಲ್ಲಿ ಕರ್ಕೊಂಡು ಹೋದ ಅಧ್ಯಕ್ಷರೇ? ಅವ್ನು ನಾನು ಒಂದು ಶಾಲೆಗೆ ಕರ್ಕೊಂಡು ಹೋದ, ಜಪಾನಿನ ಒಂದು ಶಾಲೆ. ಆ ಜಪಾನಿನ ದೊಡ್ಡ ಶಾಲೆ, ಸರ್ಕಾರಿ ಶಾಲೆ. ಹಾ ಅಲ್ಲಿ ಪ್ರೈವೇಟ್ ಶಾಲೆಗಳು ಭಾಳ ಕಡಿಮೆ. ಆ ಸರ್ಕಾರಿ ಶಾಲೆಯಲ್ಲಿ ಹೋದ ಕೂಡಲೇ ಅಲ್ಲೇನಿತ್ತು, ಫಸ್ಟ್ ಶುರುವಾತಿಗೆ ಶಾಲೆಯಲ್ಲಿ ಎಲ್ಲ ಹುಡುಗರು ಚಪ್ಪಲ್ ಬಿಡ್ತಾರೆ ಹೊರಗೆ. ಅದಾದ್ಮೇಲೆ ನಾನು ಆ ಶಾಲೆಯನ್ನ ಅಬ್ಸರ್ವ್ ಮಾಡಿದ್ದೆ ಅಧ್ಯಕ್ಷರೇ. ಆ ಶಾಲೆಯಲ್ಲಿ ನಾ ಕೇಳಿದೆ, ಇಷ್ಟು ದೊಡ್ಡ ಕ್ಯಾಂಪಸ್ ಐತಿ, ಇದನ್ನ ಸ್ವಚ್ಛ ಮಾಡಕ್ಕೆ ಎಷ್ಟು ಜನ ಅದಾರ ಅಂತ ಕೇಳಿದೆ. ಅವನಕ್ಕ, ಈ ಪೂರ್ತಿ ಇಡೀ ಶಾಲೆಯನ್ನ ನಮ್ಮ ಮಕ್ಕಳು ಸ್ವಚ್ಛ ಮಾಡ್ತಾರಂತ, ನಮ್ಮ ಮಕ್ಕಳು ಶಿಕ್ಷಕರು ಕೂಡಿ ಈ ಶಾಲೆಯನ್ನು ಸ್ವಚ್ಛ ಮಾಡ್ತಾರಂತ. ನಾನು ಸಂಜೆ ತನಕ ಇದ್ದೆ ಆ ಶಾಲೆ ಹೋಗಿ ನೋಡಿದೆ. ಸಂಜೆಗೆ ಕರೆಕ್ಟ್ ನಲ್ವತ್ತೈದು ನಿಮಿಷದ ಅವ್ರಿಗೊಂದು ಪಿರಿಯಡ್ ಇತ್ತು. ಇಡೀ ಶಾಲೆಯಲ್ಲಿ ಮ್ಯೂಸಿಕ್ ಹಚ್ಚಿದ್ರು. ಹಚ್ಚಿದ ಕೂಡಲೇ ಮಕ್ಕಳು, ಶಿಕ್ಷಕರು, ಅಲ್ಲಿರುವಂಥ ಶಿಕ್ಷಕೇತರ ಸಂಬಂಧಿ ಎಲ್ಲರೂ ಕೂಡಿ ಶಾಲೆಯನ್ನು ಸ್ವಚ್ಛ ಮಾಡಿದ್ರು, ಇನ್ಕ್ಲೂಡಿಂಗ್ ಟಾಯ್ಲೆಟ್, ಇನ್ಕ್ಲೂಡಿಂಗ್ ಶೌಚಾಲಯ. ಅವ್ರಿಗೆ ಡಿಸಿಗ್ನೇಟೆಡ್ ಏರಿಯಾ ಇತ್ತು. ಈ ಟೇಬಲ್ ನೀವು ಸ್ವಚ್ಛ ಮಾಡಬೇಕು, ಈ ಗೋಡೆ ಈ ಸ್ವಚ್ಛ ಮಾಡಬೇಕು, ಈ ಕಿಟಕಿ ಈ ಮಗ ಸ್ವಚ್ಛ ಮಾಡಬೇಕು. ಅವ್ರಿಗೆಲ್ಲ ಟೂಲ್ಸ್ ಇದ್ದು. ಎಲ್ಲರೂ ಕೂಡಿ ಎಲ್ಲದೂ ಸ್ವಚ್ಛ ಮಾಡಿದ್ರು. ಅವ ಆ ಚಿಕ್ಕವ್ರು ಇದ್ದಾಗ ಆ ಸ್ವಚ್ಛತೆ ಏನು ಸಂಸ್ಕೃತಿಯನ್ನು ಅಲ್ಲಿ ಹಾಕ್ತಾರ. ಇವತ್ತು ಇಡೀ ದೇಶ ಇವತ್ತು ಅದು ಸ್ವಚ್ಛ ದೇಶ. ಇಡೀ ದೇಶದಲ್ಲಿ ಆ ಸಂಸ್ಕೃತಿ ಇದೆ. ನಾವು ನಮ್ಮ ಮನೆಯಲ್ಲೆಲ್ಲ ಕೆಲಸ ಮಾಡ್ತೀವಿ. ನಾನು ವ್ಯಾಪಾರಕ್ಕೆ ನಾನು ಮೊದಲನೇ ಸರ್ತಿ ಹೋದಾಗ ನಮ್ಮ ತಂದೆಯವ್ರು ನನಗೇನು ಹೇಳಿದ್ರು, ನೀನು ಯಾವ ಟೇಬಲ್ ಇದೆ ಅಲ್ಲಿ ಒಂದು ಸ್ವಚ್ಛನ ಅರ್ಬಿ ಒಂದು ಒಂದು ಬಟ್ಟೆ ಇಟ್ಕೋ, ಅದ್ರ ಪಕ್ಕದಲ್ಲಿ ಒಂದು ಕಸಬರ್ಗಿ ತಗೋ, ನಿನ್ನ ರೂಮ್ ನೀ ಸ್ವಚ್ಛ ಮಾಡ್ಕೋಬೇಕು, ನಿನ್ನ ಟೇಬಲ್ ನೀ ಸ್ವಚ್ಛ ಮಾಡ್ಕೋಬೇಕು, ಅದಾದ್ಮೇಲೆ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು ಬೆಳಗ್ಗೆ. ನಾನು ನನ್ನ ಆ ಕೆಲಸ ಮಾಡ್ತಿದ್ದೆ. ನಾನು ನಾನು ಇಂಜಿನಿಯರಿಂಗ್ ಮುಗಿಸಿ ಬಂದ್ರು ಕೂಡ ನಾನು ಅದು ಕೆಲಸ ಮಾಡಿದ್ದೆ. ಸೊ ಇವತ್ತು ನಮ್ಮ ರಾಜ್ಯದಲ್ಲಿ ಇದ್ರ ಬಗ್ಗೆ ಬಹಳ ಮಡಿವಂತಿಕೆ ಐತೆ ಅನ್ನೆಸ್ಲಿ.
ಈಗ ಜಾಪಾನಲ್ಲಿ ಅಲ್ಲ ಬೆಲ್ಲದ ಜಾಪಾನಲ್ಲಿ ಮಕ್ಕಳು ಸೇರಿ ಸ್ಕೂಲು ಸ್ವಚ್ಛತೆ ಮಾಡ್ತಿದ್ದಾರೆ. ಇಲ್ಲಿಗ ನಾವು ನೀವೆಲ್ಲ ಸರಿ ವಿಧಾನಸಭೆ ಸ್ವಚ್ಛ ಮಾಡುವಂತ ಮಾಡಬೇಕಾಗ್ತದೆ ಒಮ್ಮೆ ಕಂಪ್ಲೀಟ್.
ಹೊರಗೆಲ್ಲ ನೋಡುವಾಗ.
ವಿಧಾನಸೌಧ ಸ್ವಚ್ಛ ಮಾಡ್ಬೇಕಾಯ್ತು, ಬಹಳ ರೀತಿಯಿಂದ ಸ್ವಚ್ಛ ಮಾಡ್ಬೇಕಾಯ್ತು.
ಅಂದ್ರೆ ಏನು ಈಗೇನ್ ಕೊನೆ ನಲ್ವತ್ತೈದು ನಿಮಿಷ ಇರ್ಬೇಕಾ ನಾವೀಗ?
ಹಾ
ಅದು ಹೇಳಿ ಏನು ಅಂತ ನಿಮ್ಮ ಒಗ್ಗಟ್ಟು ಅರ್ಥ ಆಗ್ಬೇಕಲ್ಲ ನಮಗೆ.
ಅಲ್ಲ, ನೆಕ್ಸ್ಟ್ ನಮಗೆ ಪ್ರೋಗ್ರಾಮ್ ಅದು ಈಗ ಶಾಸಕರಿಗೆ ಒನ್ ಡೇ.
ಮಾನ್ಯ ಅಧ್ಯಕ್ಷರೇ, ಇದು ಈ ರೀತಿಯ ಸ್ವಚ್ಛತಾ ಕಲ್ಚರ್ ಶಿಕ್ಷಣ ನಮ್ಮ ಶಿಕ್ಷಣ ನಮ್ಮ ಶಾಲೆಗಳಲ್ಲಿ ಶುರು ಆಗ್ಬೇಕಾಯ್ತು. ಅದಕ್ಕೆ ಬಹಳ ವಿರೋಧ ಬಂತು. ಯಾಕೆ ವಿರೋಧ ಬಂತು ನನಗೆ ಗೊತ್ತಾಗಲಿಲ್ಲ. ನಾವು ಹೆಮ್ಮೆಯಿಂದ ನಮ್ಮ ಮಕ್ಕಳ ಕಡೆಯಿಂದ ಎಲ್ಲ ಕೆಲಸ ಮಾಡಿಸ್ಬೇಕು ನಾವು. ಅವ್ರು ಆ ಕೆಲಸ ಮಾಡಿದಾಗ ನಮ್ಮ ದೇಶದಲ್ಲಿ ಸ್ವಚ್ಛತೆ ಸಂಸ್ಕೃತಿ ಬರ್ತೈತಿ. ಹಾಗಾಗಿ ಇದು ಪ್ರತಿಯೊಂದು ಈ ಮಕ್ಕಳ ಕಡೆಯಿಂದ ಅದ್ ಮಾಡಿಸ್ಬಾರ್ದು, ಇದು ಮಾಡಿಸ್, ಮಕ್ಕಳ ಕಡೆಯಿಂದ ಎಲ್ಲ ಕೆಲಸ ಮಾಡಿಸ್ಬೇಕು ನಾವು. ಅವಾಗ ಅವ್ರ ಮಕ್ಕಳು ಈ ದೇಶದ ಒಳ್ಳೆ ಸಂಪೂರ್ಣ ನಾಗರಿಕರಾಗಿ ತಯಾರಾಗಕ ಅನುಕೂಲ ಆಗ್ತೈತಿ. ಮಾನ್ಯ ಅಧ್ಯಕ್ಷರೇ, ನಾನು ಶಾಸಕನಾದ್ಮೇಲೆ ಮೊದಲೇ ಸರ್ತಿ ಒಂದು ಶಾಲೆಗೆ ಹೋದೆ. ಆ ಶಾಲೆಯಲ್ಲಿ ನಾ ಕೇಳಿದೆ, ಇಲ್ಲೇ ಒಂದನೇ ಕ್ಲಾಸಿಗೆ ಎಷ್ಟು ಹುಡುಗರು ಅದಾರಂತೆ. ಅವ್ರು ಒಂದು ಸಂಖ್ಯೆ ಹೇಳಿದ್ರು. ಅದಾದ್ಮೇಲೆ ಲೋವರ್ ಕೆ ಜಿಯಲ್ಲಿ ಎಷ್ಟು ಅದಾರ, ಅಪ್ಪರ್ ಕೆ ಜಿ ಎಷ್ಟು ಅದಾರ ಅಂತ ಕೇಳಿದೆ. Lower K G upper K G ಇಲ್ಲ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳಿದ್ರು. ನನಗೆ ಆಶ್ಚರ್ಯ ಆಯ್ತು. ಮತ್ತೆ ನಮ್ಮ ಆ ಶಾಲೆ ಮುಖ್ಯಾಧ್ಯಾಪಕ ಕೇಳಿದೆ, ನಿಮ್ಮ ಮಕ್ಕಳು ಯಾ ಯಾವ ಕ್ಲಾಸಿಗೆ ಶಾಲೆ ಸೇರಿದ್ರು? ಇಲ್ಲ ಸರ್, ನಾಲ್ಕು ವರ್ಷಕ್ಕೆ ಶಾಲೆ ಸೇರಿದ್ರು. ಅವ್ರನ್ನೆಲ್ಲಿ ಕಳಿಸಿದ್ರಿ ಅಂತ. ಬೇರೆ ಕಡೆ ಕಳಿಸಿದ್ವಿ ಅಂತ ಹೇಳಿದ್ರು. ನನ್ನ ಜೊತೆ ಶಾಲೆ ಸುಧಾರಣಾ ಸಮಿತಿಯ ಸದಸ್ಯರಿದ್ದರು. ಅವ್ರಿಗೆ ಕೇಳಿದೆ ನಾನು, ನಿಮ್ಮ ಮಕ್ಕಳನ್ನ ಎಲ್ಲಿ ಕಳಿಸಿದ್ರಿಪ್ಪ? ಎಲ್ಲಾರು ಎಲ್ಲರೂ ಹೋಯ್ತಲ್ಲ ನಾಲ್ಕನೇ ವರ್ಷಕ್ಕೆ ಬೇರೆ ಬೇರೆ ಶಾಲೆಗೆ ಕಳಿಸಿದ್ರು. ನಾನು ಅವಾಗ ಒಂದು ವಿಚಾರ ಮಾಡಿದ್ದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ lower K G upper K G ಶುರು ಆಗ್ಬೇಕಂತ. ನಾನು ನನ್ನ ಕ್ಷೇತ್ರದಲ್ಲಿ ಮೂರು ವರ್ಷ ಸುಮಾರು ಎಪ್ಪತ್ತರಷ್ಟು ಸರ್ಕಾರಿ ಶಾಲೆಯಲ್ಲಿ ಸ್ವಂತ ಖರ್ಚಿನಿಂದ ಅಲ್ಲಿ ಇರುವಂತ ನಮ್ಮ ಶಾಲಾ ಸುಧಾರಣಾ ಸಮಿತಿಯ ಸದಸ್ಯರ ಸಹಕಾರ ತೆಗೆದುಕೊಂಡು, ಒಬ್ರು ಹುಡೇದ್ ಮನೆ ಅಂತೆ ಬಿ ಒ ಇದ್ರು, ಹುಸೇನ್ ಹುಸ ಹುಡೇದ್ ಮನೆ ಅಂತೇಳಿ, ಅವರು ಬಹಳ ಕೋಆಪರೇಟ್ ಮಾಡಿದ್ರು. ಅವ್ರ ಸಹಕಾರದಿಂದ ನಾನು ಎಪ್ಪತ್ತರಷ್ಟು ಶಾಲೆಗಳಲ್ಲಿ ನಾನು lower K G upper K G ಶುರು ಮಾಡಿದ್ರೆ ಸುಮಾರು ಎರಡು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳ ಸಂಖ್ಯೆ ಆನ್ ಅನ್ ಎವರೇಜ್ ನನ್ನ ಶಾಲೆಯಲ್ಲಿ ಹೆಚ್ಚಾಯಿತು. ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ಬೇಕಾದ್ರೆ ನನ್ನ ಕ್ಷೇತ್ರದಲ್ಲಿ ಸ ಕಡಿಮೆ ಆಯ್ತು. ಇದೊಂದು ಸಣ್ಣ ವಿಷಯ ನಮ್ಮ ಶಿಕ್ಷಣ ಇಲಾಖೆಗೆ ನಾ ಗೊತ್ತಾಗಿದ್ದಿಲ್ಲ. ಇವತ್ತು ಈ ಇವತ್ತು ಇಡೀ ರಾಜ್ಯದಲ್ಲಿ lower K G upper K G ಶುರು ಮಾಡ್ಬೇಕಂತ ಮಾಡಿದ್ದಾರೆ.
ಓಕೆ, ಟೈಮ್ ಮುಗೀತು.
ನಾವೊಂದು ಏಳೆಂಟು ಸಜೆಷನ್ ಇದ್ರ ಬಗ್ಗೆ ಇಟ್ಟಿದ್ದೇನೆ. ನಮ್ಮ ಮಾನ್ಯ ಮಂತ್ರಿಗಳ ಎಲ್ಲೇ ನಮ್ಮ ಸದಸ್ಯರು ಹೇಳ್ತಾ ಇದ್ರು,
ನೆಕ್ಸ್ಟ್ ರೆಡಿ ಆಗಿದ್ದಾರೆ, ಫಾಸ್ಟ್.
ನಮ್ಮ ಒಬ್ಬ ಸದಸ್ಯರು ಇಲ್ಲ, ಇನ್ನೊಂದು ಹಾಫ್ ಅನ್ ಅವರ್ದಲ್ಲಿ ನಾನು ಮುಗಿಸ್ತೇನೆ.
ಜಾಸ್ತಿ ಆಯ್ತು ಟೈಮ್ ಆಯ್ತು. ಅದೇ ಅಲ್ಲ, ಮಾತಾಡ ಮತ್ತೆ ನಿಮ್ಮ ಕೂತ್ಕೊಂಡು ಮಾತಾಡ್ತಾರೆ ಲಾಂಚಲ್ಲಿ, ಏನು ಟೆನ್ಷನ್ ಮಾಡಬೇಡಿ.
ನಾನು ಅಲ್ಲ ನಾನು ನಮ್ಮ ನಮ್ಮ ನಮ್ಮ
ಹೌದಲ್ಲ, ಅವ್ರು ಮಾತಾಡಿದ ನಿಮ್ಮ ಜೊತೆ ಅಲ್ಲಿಗೆ ಈಗ ಒಂದು ಗಂಟೆ ಮಾತಾಡೋ ನೀವು ಇರಲಿಲ್ಲ, ಈಗ ಬಂದ್ರಿ ಹೌದಾ?
ಈಗ ನೀವು ಯಾಕೆ ಬಂದ್ರಿ? ಇಷ್ಟ
ನಮ್ಮ ನಮ್ಮ ಎಲ್ಲಾ ಶಾಸಕರು ಮಾತಾಡಿದ್ರು, ಇಲ್ಲ ಇಂಗ್ಲಿಷ್ ಶಾಲೆಗಳು ಬೇಕು, ಇಂಗ್ಲಿಷ್ ಶಾಲೆಗಳು ಬೇಕು, ನಮ್ಮ ಎಲ್ಲಾ ಬಡವರಿಗೂ ಕೂಡ ಇಂಗ್ಲಿಷ್ ಕಲಿಸ್ಬೇಕಂತ ಹೇಳಿ. ಇದು ಬಹಳ ಡೇಂಜರಸ್ ಟ್ರೆಂಡ್ ಅಧ್ಯಕ್ಷರೇ. ಇಂಗ್ಲಿಷ್ ಶಾಲೆ ಏನೈತಲ್ಲ, ಒಂದು ದೇಶದ ಸಂಸ್ಕೃತಿ ಹೋಗ್ಬೇಕಂತಂದ್ರೆ ಮೊದಲು ಭಾಷೆ ಹೋತಂದ್ರೆ ಆ ದೇಶದ ಸಂಸ್ಕೃತಿ ಹೋದಂಗೆ. ಹಾಗಾಗಿ ನಮ್ಮ ಸಂಸ್ಕೃತಿ ಜೊತೆ ನಮ್ಮ ಭಾಷೆ ಬಹಳ ಅವಿನಾಭಾವ ಸಂಬಂಧ ಇರ್ತದೆ. ಇವತ್ತು ಇಂಗ್ಲಿಷ್ ಶಾಲೆಯ ಅವಶ್ಯಕತೆ ಅಂತಿರಲ್ಲ, ಅವ್ರು ಕೇಳ್ತಾ ಇರೋದು ಇಂಗ್ಲಿಷ್ ಶಾಲೆ ಅಂತ ಬಡವ್ರ ಮಕ್ಕಳು. ನಿಜವಾಗಿ ಬೇಕಾಗಿದ್ದೇನು, ನಮ್ಮ ಕೇಂದ್ರದ ಸೆಂಟ್ರಲ್ ಸ್ಕೂಲ್ಗಳಿದಾವೆ. ಸೆಂಟ್ರಲ್ ಸ್ಕೂಲ್ಗಳು ಇಂಗ್ಲಿಷ್ ಶಾಲೆಗಳವು. ಅವು ಈಗೇನು ತೊಂದರೆ ಏನಿದೆ ಮಕ್ಕಳಿಗೆ, ಅವರು ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಹೋದಾಗ ಅಲ್ಲಿ ಶಾ ಕಾಲೇಜ್ದಲ್ಲಿ ಇಂಗ್ಲೀಷ್ದಲ್ಲಿ ಪಾಠ ಮಾಡಿದಾಗ ಅವರಿಗೆ ಗಣಿತ ಮತ್ತು ವಿಜ್ಞಾನ ಈ ಎರಡು ವಿಷಯಗಳು ಅವರಿಗೆ ತಿಳಿಯುದಿಲ್ಲ. ಯಾಕಂದ್ರೆ ಕನ್ನಡ ಮೀಡಿಯಂದಲ್ಲಿ ಅವ್ರು ಕಲ್ತಿರ್ತಾರೆ. ಈ ಎರಡು ವಿಷಯಗಳು ಡಿಫಿಕಲ್ಟ್ ಇರ್ತಾವ ಇಂಗ್ಲೀಷ್ನಲ್ಲಿ ಒಮ್ಮೆಲ್ಗೆ ಹೇಳಿದಾಗ.
ಇಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ, ಅರವಿಂದ್ ಅವರು, ಅಲ್ಲಲ್ಲ, ನಿಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾರೆ?
ಏ ಒಂದ್ ನಿಮಿಷ ನಾ ಮಾತಾಡ್ ಸುಧಾಕರ್ ದಯಮಾಡಿ ಈಲ್ಡ್ ಆಗೋದಿಲ್ಲ,
ಕನ್ನಡ ಮೀಡಿಯಂ ಅಲ್ಲಿ ಓದ್ತಾ ಇದ್ದಾರೆ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇದ್ದಾರೆ?
ನಾನು ಮಾತಾಡ್ತೇನೆ ನಾ ಮಾತಾಡ್ತೇನೆ.
ಸ್ವಲ್ಪ ಹೇಳಿ, ಸ್ವಲ್ಪ ಅದನ್ನ ಹೇಳ್ಬಿಟ್ರೆ
ಏ ಅಲ್ಲ, ವಿಷಯ ಅಂತ ಮಾಡೋದು ಬೇಡ. ನಾನು ನನ್ನ
ಅದಕ್ಕೆ ಹೇಳ್ರಿ ಮತ್ತೆ
ಸಭೆಗೆ ಎಲ್ಲರಿಗೂ
ಮಕ್ಕಳೆಲ್ಲ
ಅದನ್ನ ಹೇಳ್ಬೇಕು
ಗೊತ್ತಾಗ್ಲಿ.
ಕಲ್ತು ಮುಗಿದಿದ್ದಾರೆ.
ತಾವು ದಯಮಾಡಿ.
ಹಾ, ನಿಮ್ಮ
ಬರೀ ಇನ್ನೊಬ್ರದ್ದು ಹೇಳ್ತಾರೆ.
ನಾನು ಹೇಳ್ತಾ ಇಲ್ವಲ್ಲ, ನಾನು ಹೇಳ್ತಾ ಇಲ್ವಲ್ಲ,
ಮಕ್ಕಳೆಲ್ಲ ಓದ್ತಿದ್ದಾರೆ ಹೇಳಿ. ನಾನು ಅಲ್ಲಪ್ಪ, ನಾನು ಪೂರ್ತಿ ಮಾಡೋದು ಕೇಳಿ ಸುಧಾಕರ್, ನಾನು ರಾಜಕೀಯ ಮಾತಾಡತ್ತೇನೆ. ನಾ ಹೇಳಿದ್ದೆ, ನಾನು ರಾಜಕೀಯ ಭಾಷಣ ಮುಗಿಸಿದ್ದೇನೆ, ರಾಜ್ಯ ಸಂಬಂಧ ಮಾತಾಡ್ತಿದ್ದೇನೆ.
ನಾನು ಹೇಳೋದು ಅರವಿಂದ್ ಅವರೇ,
ಆಯ್ತು, ಮುಗಿಸಿ ಬೇಗ.
ಇಲ್ಲ central school
let's be practical. ವಾಸ್ತವಾಂಶ, let's be practical. What is the present scenario?
I you ಪೂರ್ತಿ ಪೂರ್ತಿ ನಾನು ಕೇಳ್ರಿ, ಆಮೇಲೆ ಪ್ರಾಕ್ಟಿಕಲ್ ಹೌದು ಅಲ್ಲ ವಿಚಾರ ಮಾಡಿ. ಇವತ್ತು ಕೇಂದ್ರದ ವಿದ್ಯಾ ಕೇಂದ್ರದ ಸೆಂಟ್ರಲ್ ಸ್ಕೂಲ್ ಅದಾವ. ನಮ್ಮ ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳಿಲ್ಲ. ಕೇಂದ್ರದ ಶಾಲೆಗಳಿಗೆ ಸೆಂಟ್ರಲ್ ಸ್ಕೂಲಿಗೆ ದೊಡ್ಡ ಪ್ರಮಾಣದ ಪ್ರೆಷರ್ ಐತಿ. ಅಲ್ಲೇನೈತಿ ಕೇಂದ್ರದ ಸೆಂಟ್ರಲ್ ಸ್ಕೂಲ್ದಲ್ಲಿ? ಸೆಂಟ್ರಲ್ ಸ್ಕೂಲ್ದಲ್ಲಿ ವಿಜ್ಞಾನ ಮತ್ತು ಗಣಿತ ಇವೆರಡು ಸಬ್ಜೆಕ್ಟ್ಗಳನ್ನು ಇಂಗ್ಲೀಷ್ನಲ್ಲಿ ಕಲಿಸ್ತಾರೆ. ಉಳಿದ ಸಬ್ಜೆಕ್ಟ್ಗಳು ಹಿಂದಿಯಲ್ಲಿ ಇರ್ತೈತಿ ಅಥವಾ ಬೇರೆ ಭಾಷೆದಲ್ಲಿ ಇರ್ತೈತಿ. ನಮ್ಮ ರಾಜ್ಯದಲ್ಲಿ ಕೂಡ ನಾವು ವಿಜ್ಞಾನ ಮತ್ತು ಗಣಿತನ ಇಂಗ್ಲೀಷ್ನಲ್ಲಿ ಕಲಿಸಿದ್ರೆ ಮಕ್ಕಳಿಗೆ ಅವ್ರಿಗೆ ಇಂಗ್ಲೀಷ್ ಕಲಿಸ್ದಂಗೆ ಆಗ್ತೈತಿ. ಅದ್ರ ಜೊತೆ ಉಳಿದ ಭಾಷೆಗಳನ್ನ ಏನಿರ್ತೈತಿ, ಭಾಷಾನೂ ಇರ್ತೈತಿ. ಸಮಾಜ ವಿಜ್ಞಾನ ನಮ್ಮ ಕನ್ನಡದಲ್ಲಿ ಅಥವಾ ಉರ್ದುದಲ್ಲಿ ಯಾವ ಭಾಷೆಯಲ್ಲಿ ಇರ್ತೈತಿ ಆ ಭಾಷೆದಲ್ಲಿ ಇರ್ಬೋದು. ಈ ರೀತಿ ಕಾಂಬಿನೇಷನ್ ಮಾಡಿದಾಗ ನಮ್ಮಲ್ಲಿ ಇಂಗ್ಲೀಷ್ ಶಾಲೆಗಳನ್ನು ಶುರು ಮಾಡುವಂತ ಅವಶ್ಯಕತೆ ಬರುವುದಿಲ್ಲ. ಸೆಂಟ್ರಲ್ ಸ್ಕೂಲ್ ಸೆಂಟ್ರಲ್ ಎಕ್ಸಾಂಪಲ್ ಐತಿ. ಸೆಂಟ್ರಲ್ ಸ್ಕೂಲಿಗೆ ಇವತ್ತು ದೊಡ್ಡ ಪ್ರಮಾಣದ ನೂರು ಸೀಟ್ ಇದ್ರೆ ಅಲ್ಲಿ ಒಂದು ಸಾವಿರ ಅಪ್ಲಿಕೇಶನ್ ಬರ್ತಾವ. ಇದನ್ನ ನಾವು ಮಾಡುವಂತದ್ದು ಅವಶ್ಯಕತೆ ಐತಿ. ಅದೇ ರೀತಿ ನಮ್ಮ ಡಿ ಡಿ ಪಿ ಐಗಳು ಬಿ ಇಗಳು ಇದಾರೆ. ನಾವೀಗೇನಿದೆ ನಮ್ಮ ಅಧ್ಯಕ್ಷರೇ, ಇವತ್ತು ನಾವು ವಿಧಾನಸೌಧ ಇವತ್ತು ನೀವು ಲಕ್ಕಿಲಿ ನಮಗೆಲ್ಲ ಒಳ್ಳೆ ಬ್ರೇಕ್ಫಾಸ್ಟ್ ಇಲ್ಲಿ ತರಿಸ್ಕೊಡ್ತಾ ಇದ್ದೀರಿ, ಒಳ್ಳೆ ಉದ್ದ ಮಧ್ಯಾಹ್ನದ ಊಟನೂ ಕೊಡಾತೀರಿ. ಇಲ್ಲಿಕ್ರೆ ನಾವೇನ್ ಮಾಡ್ತೀವಿ, ಹೊರಗೆ ಹೋಗ್ತೀವಿ, ಯಾವ ಚಲೋ ರೆಸ್ಟೋರೆಂಟ್ ಐತಿ ಅಲ್ಲೇ ರೆಸ್ಟೋರೆಂಟ್ದಲ್ಲಿ ತಿಂಡಿ ತಿಂತೇವೆ. ಆ ರೆಸ್ಟೋರೆಂಟ್ ಸರಿ ಇಲ್ಲ ಅಂತಂದ್ರೆ ಅದನ್ನ ಬಿಡ್ತೇವೆ, ಬೇರೆ ರೆಸ್ಟೋರೆಂಟಿಗೆ ಹೋಗ್ತೇವೆ.